ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹೇಳಿ ಎಂದು ಆವಾಜ್ ಹಾಕಿದ. ಬೆಚ್ಚಿ ಬೀಳುವ ವಿಭಾ ಅದು ಅದು ಎಂದು ತೊದಲುವಾಗ, ಯಾಕಂದರೆ ಅವ್ರಿಗೆ ನಾನೇ ನಿಮ್ಮ ರೂಮಿಗೆ ಹೋಗಿ ಅಂತ ಹೇಳಿದ್ದು ಎಂದು ಅಡ್ಡ ಬಂದಿದ್ಲು ಮೌಲ್ಯ. ವೃಷಭ್ಗೆ ಕೋಪ ಹೆಚ್ಚಾಯಿತು. ವಿಭಾ ಕಡೆಯಿಂದ ಈಗ ದೃಷ್ಟಿ ಮೌಲ್ಯ ಕಡೆಗೆ ತಿರುಗಿಸಿ, ಯಾಕೆ? ಅವನ ಸುಡುವ ನೋಟಕ್ಕೆ ಹಿಂದೆ ಹೆಜ್ಜೆ ಹಾಕುವ ಮೌಲ್ಯ, ಅದು ವಿಭಾ ಅಕ್ಕನಿಗೆ ಈ ಮದುವೆ ಇಷ್ಟ ಇಲ್ಲ ಎಂದಳು. ವಿಭಾ ಕೂಡ ಹೆದರಿ ದೊಡ್ಡ ಗಾತ್ರ ಕಣ್ಣು ಬಿಟ್ಟು ನೋಡಿದ್ಲು. ವಾಟ್ ಎಂದ. ಅವನಿಗೂ ಕೂಡ ಈ ವಿಚಾರ ಆಶ್ಚರ್ಯಕರವಾಗಿಯೇ ಇತ್ತು. ಆಗ ಕೌಸಲ್ಯ, ನಾರಾಯಣ್ ಕೂಡ ಅಲ್ಲಿಗೆ ಬಂದರು. ಅವರಿಗೆ ಅಚ್ಚರಿಯಾಯಿತು. ಹೌದು, ಅವರಿಗೆ ಈ ಮದುವೆ ಇಷ್ಟ ಇಲ್ಲ, ಅವರು ಒಬ್ಬರನ್ನ ಲವ್ ಮಾಡ್ತಾ ಇದ್ದಾರೆ ಎಂದಳು. ತನ್ನಕ್ಕ ಪ್ರೀತಿನ ಎನ್ನುವ ಹಾಗೆ ಮೌಲ್ಯ ತೋಳು ಬಳಸಿ, ಏನೇ ಬೊಗಳ್ತಿದ್ಯಾ ಎಂದ. ಸತ್ಯ ಹೇಳ್ತಾ ಇದ್ದೀನಿ, ಅವರು ಸೂರ್ಯ ಅನ್ನೋ ಹುಡುಗನನ್ನು ಲವ್ ಮಾಡ್ತಾ ಇದ್ದಾರೆ, ಮತ್ತು ಆ ಹುಡುಗ ಹುಡುಗ ಕೂಡ ಅಕ್ಕನನ್ನು ಪ್ರೀತಿ ಮಾಡ್ತಾ ಇದ್ದಾರೆ ಎಂದಳು ದೃಷ್ಟಿ ಬೆರೆಸಿ. ಈ ವಿಚಾರ ನನಗೆ ಯಾಕೆ ಹೇಳಿಲ್ಲ ವಿಭಾ ಎಂದು ವಿಭಾ ಕಡೆಗೆ ಹೆಜ್ಜೆ ಹಾಕ್ತಾ ಕೇಳಿದ. ವಿಭಾಗೆ ವೃಷಭ್ ತಮ್ಮನಾದರೂ ಅಣ್ಣನ ಹಾಗೆ ಹೆದರಿಕೆ. ಅವನ ಕೋಪ ಅಸಾಮಾನ್ಯ, ಅವನನ್ನು ಎದುರಿಸುವುದು ಕಷ್ಟ ಸಾಧ್ಯ. ಹೇಳಿ ಅಕ್ಕ, ನಾನೆಷ್ಟು ಬಾರಿ ಕೇಳಿದ್ರೂ ಯಾಕೆ ಹೇಳಲಿಲ್ಲ ಎಂದು ಅರಚಿದ. ಹೇಳೋಕೆ ಭಯ, ನೀವು ಈ ರೀತಿ ಬಡ್ಕೊಳ್ತಾ ಕೋಪ ಮಾಡಿಕೊಂಡ್ರೆ ಅದೇ ಭಯ. ಸ್ವಲ್ಪ ತಾಳ್ಮೆ ಪ್ರೀತಿ ಬೆರೆಸಿ ಹೇಳಿದರೆ ಕೇಳಿದರೆ ತಾನೇ ಎಂದು ಅಡ್ಡ ಬಂದಿದ್ಲು ಮೌಲ್ಯ ತೊದಲುತ್ತಾ. ಲವ್ ಮಾಡಿದ್ದೀನಿ ಅಂದರೆ ನಾನ್ಯಾಕೆ ಬೇಡ ಅಂತೀನಿ, ಆ ರೀತಿ ನಿಮ್ಗೆ ಯಾಕೆ ಅನ್ನಿಸ್ತು ಎಂದು ಕೇಳಿದವನ ಮಾತಿಗೆ, ಅವರು ಲವ್ ಮಾಡಿರೋದು ಸೂರ್ಯನ, ಅವ್ರು ಯಾರೂ ಅಲ್ಲ. ಈ ಹಿಂದೆ ನಿಮ್ಮ ಕಂಪ್ನಿಯಲ್ಲಿ ಕೆಲ ಸೀಕ್ರೆಟ್ಸ್ ಹೇಳಿ ಯಾರಿಗೋ ರಿವೀಲ್ ಮಾಡಿ ನಿಮ್ಮಿಂದ ಅವಮಾನ ಮಾಡಿಸ್ಕೊಂಡು ಈಚೆ ಹಾಕಿದ್ರಲ್ವಾ ಅವರು ಎಂದಳು. ಅದನ್ನು ಕೇಳ್ತಿದ್ದಂತೆ ಅವನ ಆ ಈಡಿಯಟ್ನ ಲವ್ ಮಾಡಿದ್ದೀರಾ ನೀವು ಎಂದ ವಿಭಾ ಕಡೆ ನೋಡಿ ಕೋಪದಲ್ಲಿ. ಆಗ ಅವನಿಗೆ ಕೋಪ ಬಂದಿತ್ತು. ಆ ಕೋಪ ಕಂಡು, ನೋಡಿದ್ರಾ ಇದೇ ಕಾರಣಕ್ಕೆ ಅವ್ರು ಹೇಳಿಲ್ಲ ಎನ್ನುತ್ತಾಳೆ ಮೌಲ್ಯ. ನೀನು ಸುಮ್ಮನಿರು, ನಾನು ಅಕ್ಕನ ಜೊತೆಗೆ ಮಾತಾಡಬೇಕು ಎಂದು ಎಚ್ಚರಿಸಿ, ಅಕ್ಕ ನೀನು ಆ ಸೂರ್ಯನ ಲವ್ ಮಾಡ್ತಿದ್ಯಾ? ನೋ, ಅವನು ಒಳ್ಳೆಯವನಲ್ಲ, is characterless. ಅವನನ್ನು ನಂಬಿ ತಮಸ್ಗೆ ಈ ರೀತಿ ಮಾಡಿದ್ರ? ತಮಸ್ ತುಂಬ ಒಳ್ಳೆ ಹುಡುಗ, ಅವನೇನೂ ಮಾಡಿಲ್ಲ ಅಂತ ಗೊತ್ತಿತ್ತು, ಈಗ ಕನ್ಫರ್ಮ್ ಆಯಿತು. ನಾನು ಅವ್ರ ಆಫೀಸಿಗೆ ಹೋಗಿ ಮಾತಾಡಿಸಿ ನೋಡಿದೆ. ಎಲ್ಲ ನಡೆದಿದ್ದು ಹೇಳ್ದವರು ಲಾಸ್ಟಲ್ಲಿ ಏನು ಹೇಳಿದ್ರು ಗೊತ್ತಾ? ವಿಭಾ ಅವರಿಗೆ ಯಾರಿಷ್ಟನೋ ಅವ್ರ ಜೊತೆಗೆ ಮದುವೆ ಮಾಡಿಸಿ, ನಾನು ಅವ್ರಿಗೆ ತೊಂದರೆ ಕೊಡಲ್ಲ. ಹಾಗೆ ಇನ್ನೊಂದು ವಿಚಾರ ಕೂಡ ಹೇಳಿದ್ರು, ದಯವಿಟ್ಟು ಅವರಿಗೆ ಬೈದು ನೋವು ಮಾಡಬೇಡಿ ಅಂತ. ಹಾಗೆ ನಿಮ್ಮ ಹೆಂಡತಿ ಯಾಕೆ ಸುಳ್ಳು ಹೇಳಿದ್ರೋ ಗೊತ್ತಿಲ್ಲ, ಆದರೆ ಅದಕ್ಕೆ ಏನಾದರೂ ಕಾರಣ ಇರುತ್ತೆ, ವಿಚಾರಿಸಿ, ಕಾರಣ ಒಳ್ಳೇದಾದರೆ ನನಗೇನು ಬೇಜಾರಿಲ್ಲ ಅಂತ. ಅಕ್ಕ, ನಾನು ನಿಮ್ಮ ತಮ್ಮ, ನಾನು ಯಾವುದೇ ಕಾರಣಕ್ಕೂ ಯಾವತ್ತೇ ಏನೇ ನಿರ್ಧಾರ ಮಾಡಿದ್ರು ಸರಿಯಾಗೇ ಇರುತ್ತೆ ತಾನೆ? ಹಾಗಂತ ನೀವೇ ಹೇಳ್ತಿದ್ರಿ ತಾನೆ, ಯಾಕೆ ಈ ಸಲ ನೀವು ನನ್ನ ಚಾಯ್ಸ್ ಸರಿಗಿಲ್ಲ ಅಂತ ಇರೋದು ಎಂದು ತಾಳ್ಮೆಯಿಂದ ಕೇಳಿದಾಗ ವಿಭಾ ಏನೂ ಉತ್ತರಿಸಲಿಲ್ಲ.
ಪ್ರೀತಿ ಯಾರ ಮೇಲಾದರೂ ಆಗುತ್ತೆ. ಪ್ರೀತಿಗೆ ಅವರು ವೈರಿ, ಇವರು ಸ್ನೇಹ ಜೀವಿ ಅಂತ ಇರಲ್ಲ. ವೃಷಭ್, ಸುಮ್ಮನೆ ಸೂರ್ಯನ ಜೊತೆಗೆ ನಿಮ್ಮ ಅಕ್ಕನ ಮದುವೆ ಮಾಡಿ ಎಂದಳು ಮೌಲ್ಯ. ನಿನಗ್ಯಾಕೆ ಇದೆಲ್ಲ, ದೊಡ್ಡ ವೇದಾಂತಿ ಥರ ಮಾತಾಡಬೇಡ, ಬಾಯಿ ಮುಚ್ಕೊಂಡು ನಿಂತ್ಕೋ ಎಂದವನು ಮತ್ತೆ ಅಕ್ಕನ ಬಳಿ ಬಂದು, ಆ ಸೂರ್ಯ ಏನನ್ನೂ ಲೀಕ್ ಮಾಡಿರಲಿಲ್ಲ. ನಮ್ಮ ಹೋಟೆಲ್ ಹುಡುಗಿಯರ ವಾಶ್ರೂಮ್ನಲ್ಲಿ ಕ್ಯಾಮ್ರಾ ಇಟ್ಟು ಅವ್ರ ಪರ್ಸ್ನಲ್ ವಿಡಿಯೋ ಲೀಕ್ ಮಾಡಿದ್ದ, ಅದಕ್ಕೆ ಈಚೆ ಹಾಕಿದ್ದೆ ಎಂದು ಆತ ಹೇಳುವ ಮುಂಚೆಯೇ, ವಾವ್ ವೃಷಭ್, ನೀವು ಮದುವೆ ಮಾಡಿಸಲ್ಲ ಅನ್ನಿ, ಓಕೆ, ಆದರೆ ಈ ರೀತಿ ಒಬ್ಬ ಒಳ್ಳೆ ಮನುಷ್ಯನ ಮೇಲೆ ತಪ್ಪು ಹಾಕಬೇಡಿ. ಸೂರ್ಯ ನಿಮ್ಮ ಆಫೀಸ್ಗೆಲ್ಲ ಮಾಹಿತಿ ಲೀಕ್ ಮಾಡಿತ್ತು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ನೀವು ಮೀಡಿಯಾ ಮುಂದೆ, ನಾನು ಅದನ್ನು ನ್ಯೂಸ್ ನೋಡಿ ತಿಳ್ಕೊಂಡೆ ಎಂದು ಅಟ್ಟ ಹಾಕಿದ್ಲು ಮೌಲ್ಯ. ಅವಳಿಗೆ ಎಲ್ಲದರಲ್ಲೂ ಆತ್ರ. ಇನ್ನೇನಂತ ಕೊಡಬೇಕಿತ್ತು? ಆಫೀಸ್ ಹುಡುಗಿರ ಮಾನ ತೆಗೆದ ಅಂತನ? ಆ ರೀತಿ ಹೇಳಿದ ನಮ್ಮ ಹೋಟೆಲ್ ಆಫೀಸ್ನಲ್ಲಿ ಕೆಲಸ ಮಾಡೋ ಹೆಣ್ಮಕ್ಳ ಭವಿಷ್ಯ ಹಾಳಾಗೋದು ಎಂದು ಕೋಪದಲ್ಲಿ ಹೇಳಿ, ಫಸ್ಟ್ ಆಫ್ ಆಲ್ ಈ ರೀತಿ ಮದುವೆ ನಿಲ್ಲಿಸೋ ಪ್ಲಾನ್ ಮಾಡಿದ್ಯಾರು ಎಂದು ಕೇಳಿದಾಗ ತಾನೇ ಎಂದು ಒಪ್ಪುತ್ತಾಳೆ ಮೌಲ್ಯ. ಈ ರೀತಿ ಕೆಟ್ಟ ಪ್ಲಾನ್ ಮಾಡಿದವಳ ಮೇಲೆ ಮತ್ತಷ್ಟು ಕೋಪಗೊಂಡವನು, ನೀನು ನೀನೇ ಈ ಮನೆಯಲ್ಲಿರೋ ಯೋಗ್ಯತೆ ಇಟ್ಕೊಂಡಿಲ್ಲ, ನೀನೇ ನೆಟ್ಟಗಿಲ್ಲ, ಇನ್ನೊಬ್ಬರ ಬದುಕಿನ ಜೊತೆಗೆ ಆಟ ಆಡೋಕೆ ಈ ರೀತಿ ಪ್ಲಾನ್ ಮಾಡಿದ್ಯಾ ಎಂದು ಕೆಂಪು ನೋಟ ಬೀರಿ, ಇಷ್ಟೆಲ್ಲ ಆದಮೇಲೆ ನೀನು ಎಲ್ಲಿರಬಾರ್ದು, ನಡಿಯೇ ಈಚೆ ಎಂದು ಕೈ ಹಿಡಿದು ದರದರನೆ ಎಳೆದು ಹೊರದಬ್ಬಿದ ವೃಷಭ್. ವೃಷಭ್ ಪ್ಲೀಸ್ ನನ್ನ ಮಾತು ಕೇಳಿ ಎಂದು ಆಕೆ ಎಷ್ಟೇ ಹೇಳಿದ್ರೂ ಆತನ ಕೋಪ ಮುಗಿಲು ಮುಟ್ಟಿದೆ. ಹಾಗೆ ಬಾಗಿಲಾಚೆ ಹೋದವನನ್ನು ತಡೆಯಲು ಪ್ರಯತ್ನಿಸಿದ ಅಮ್ಮ ಅಪ್ಪನ ಕಡೆ ನೋಡಿ, ಅವಳು ಮನೆಗೆ ಬಂದರೆ ನಾನು ಶಾಶ್ವತವಾಗಿ ಮನೆಯಿಂದ ಈಚೆ ಹೋಗ್ತೀನಿ ಎಂದು ಹೆದರಿಸಿದ. ತಕ್ಷಣ ತಡೆಯಲು ಹೋದ ತಾಯಿ ಕೌಸಲ್ಯ ಅಲ್ಲೇ ಕಣ್ ತುಂಬಿಕೊಂಡು ನಿಂತರು. ವೃಷಭ್, ನಾನೆಲ್ಲಿಗೂ ಹೋಗಲ್ಲ, ಇದು ನನ್ನ ಗಂಡನ ಮನೆ ಎಂದು ಒಳಗಡೆ ಬರ್ತಿದ್ದವಳನ್ನ ಕಂಡು, ಹಾಗಾದರೆ ಡ್ರೈವರ್ಸ್ ಕೊಡ್ತೀನಿ ನಾನು, ಬಾ ಒಳಗೆ ನೋಡೋಣ ಎಂದ. ತಕ್ಷಣ ಹಿಂದೆ ಸರಿದಳು ಮೌಲ್ಯ. ಆಮೇಲೆ ಅಕ್ಕನ ಬಳಿ ಬಂದವನು, ನಾನು ತಮಸ್ ಬಳಿ ಮಾತಾಡ್ತೀನಿ, ನೆಕ್ಸ್ಟ್ ವಾರಾನೇ ನಿಮ್ಮ ಎಂಗೇಜ್ಮೆಂಟ್ ಫಿಕ್ಸ್ ಮಾಡ್ತೀನಿ. ಈ ಬಾರಿ ಒಬ್ಬ ತಮ್ಮನ ಮಾತು ಅಂತ ನೆಗ್ಲೆಕ್ಟ್ ಮಾಡದೆ ಸೀರಿಯಸ್ ಆಗಿ ತಗೊಳ್ಳಿ. ಆ ಸೂರ್ಯ ಸೂಟ್ ಆಗಲ್ಲ, ಅವನ ಜೊತೆಗೆ ಕಾಂಟ್ಯಾಕ್ಟಲ್ಲಿರಬೇಡಿ, ಇದ್ದರೆ ಈಗಲೇ ಅವನನ್ನು ಬ್ಲಾಕ್ ಮಾಡಿ. ಅವನು ನನ್ನ ಮೇಲಿನ ದ್ವೇಷಕ್ಕೆ ನಿಮ್ಮನ್ನು ಟಾರ್ಗೆಟ್ ಮಾಡ್ತಿದ್ದಾನೆ ಎಂದು ಬಿಡಿಸಿ ಹೇಳಿ, ಇನ್ನೂ ಹೆಚ್ಚು ಮುಂದುವರೆದರೆ ಈ ವೃಷಭ್ ಅಕ್ಕ ಅಂತಾನೂ ನೋಡಲ್ಲ ಎಂದು ಎಚ್ಚರಿಸಿ ಹೋದನು. ವೃಷಭ್ ವೃಷಭ್ ಎಂದು ಅಳುತ್ತಾ ಬಾಗ್ಲಲ್ಲೇ ನಿಂತಳು ಮೌಲ್ಯ. ಒಳಗಡೆ ಬರೋ ಧೈರ್ಯ ಇಲ್ವಲ್ಲ ಅದಕ್ಕೆ. ಇತ್ತ ಅಪಾರ್ಟ್ಮೆಂಟ್ ಎದುರಿಗಿದ್ದ ಪಾರ್ಕ್ಗೆ ಮಗನನ್ನು ಆಟವಾಡಿಸಲು ಕರೆದುಕೊಂಡು ಬಂದಿದ್ಲು ಶ್ರೇಯ. ಅವನು ಆಟವಾಡ್ತಾ ಇದ್ದ. ಅವನನ್ನ ಜಾರಬುಂಡಿ ಉಯ್ಯಾಲೆ ಮೇಲೆ ಕೂರಿಸಿ ಆಟವಾಡಿಸುವಾಗ ಅವನ್ಯಾಕೋ ಸಪ್ಪಗಾದ. ಏನಾಯ್ತು ಚಿಂಟು ಎಂದು ಪ್ರೀತಿಯಿಂದ ಕೇಳಿದ್ಲು. ಏನಿಲ್ಲ ಮಮ್ಮ ಎಂದ. ಏನಾಯ್ತು ಪುಟ್ಟ ಎಂದು ಮತ್ತೆ ಕೇಳಿದಾಗ ಎದುರು ಒಂದು ಫ್ಯಾಮಿಲಿ ಕಡೆ ಕೈ ಮಾಡಿದನು ಪುಟ್ಟ ಚಿಂಟು. ಅದನ್ನು ನೋಡಿದವಳು ಏನಲ್ಲಿ ಎಂದಳು. ಆ ಗರ್ಲ್ಗೆ ಮಮ್ಮಿ ಮತ್ತು ಪಪ್ಪ ಇದ್ದಾರೆ, ನನಗೆ ಮಮ್ಮ ಪಪ್ಪ ಇಲ್ಲ ಎಂದು ಮೂತಿ ಉಬ್ಬಿಸಿಕೊಂಡು ಕೇಳಿದ್ದ. ಆ ಮಾತು ಕೇಳಿದ ಕೂಡಲೇ ಶ್ರೇಯಾಗೆ ಕೋಪ ಬಂತು. ಯಾಕೆ ನಿಂಗೆ ಮೊಮ್ಮ ಏನಾದರೂ ಕಮ್ಮಿ ಮಾಡಿದಾರಾ? ನೀನು ಕೇಳೋದು ಕೊಡ್ಸಲ್ವಾ? ನಿಂಗೆ ಪಪ್ಪ ಬೇಕು ಅಂತ ಯಾಕೋ ಅನ್ನಿಸ್ತು? ನಾನು ನಿನಗೆ ಪಪ್ಪನ ಕೊರತೆ ಇಲ್ಲ ಅನ್ನೋ ರೀತಿ ಬೆಳೆಸ್ಬೇಕು ಅಂತ ದಿನ ಕೊರಗ್ತಿರೋದು ಕಣ್ಣಿಗೆ ಕಾಣಿಸ್ತಿಲ್ವೇನೋ? ಪಪ್ಪ ಬೇಕಾ ನಿಂಗೆ, ಪಪ್ಪ ಬೇಕಾ ಎಂದು ಕಣ್ ತುಂಬಿಕೊಂಡು ಗದರಿದ್ಲು. ಪಪ್ಪ ಎಲ್ಲಿ ಮಮ್ಮ ಎಂದು ಮತ್ತೆ ಕೇಳಿದವನ ಮೇಲೆ ಮತ್ತೆ ಕೋಪ ಬಂತವಳಿಗೆ. ಪಪ್ಪ ಬೇಕಾ ನಿಂಗೆ, ಪಪ್ಪ ಬೇಕಾ? ಹೋಗು ಹುಡ್ಕೊಂಡು, ಎಷ್ಟು ಪ್ರೀತಿ ತೋರಿಸಿದ್ರು ಪಪ್ಪ ಬೇಕಲ್ವಾ ನಿಂಗೆ, ಹೋಗೋ ಎಂದು ಗದರಿ ತಾನೂ ಅಳುತ್ತಾ ಅಲ್ಲೇ ಕೂತ್ಲು. ಅವಳ ಬದುಕಿನ ಮೇಲೆ ಅವಳಿಗೆ ಕೋಪ ಬಂದಿತ್ತಲ್ವಾ, ಅದನ್ನು ಮಗನ ಮೇಲೆ ತೀರಿಸ್ಕೊಂಡಿದ್ಲು ಶ್ರೇಯ. ಹತ್ತು ನಿಮಿಷದ ನಂತರ ತನ್ನ ಪಾಪದ ಬಾಳಿಗೆ ಮಗನ ಮೇಲೆ ಕೋಪ ಮಾಡ್ಕೋಬಾರ್ದು ಎಂದ್ಕೊಂಡು ಅವನನ್ನು ಕರೆದ್ಲು. ಚಿಂಟು ಸಾರಿ, ಬಾ ಮಗನೆ ಮನೆಗೆ ಹೋಗೋಣ ಎಂದು. ಆದರೆ ಅವನು ಬರಲಿಲ್ಲ. ಹಾಗೆ ಎಲ್ಲೆಡೆ ಹುಡುಕಿದ್ಲು, ಅವನು ಸಿಗಲಿಲ್ಲ. ಅವಳ ಜೀವವೇ ಅವಳ ಮಗ. ಈಗ ಅವನಿಲ್ಲ ಅಂದರೆ ಹೇಗಿರ್ತಾಳೆ ಶ್ರೇಯ? ಅಲ್ಲಿದ್ದವರನ್ನೆಲ್ಲ ಕೇಳ್ತಾ ಎಲ್ಲೆಡೆ ಹುಡ್ಕೋಕೆ ಶುರು ಮಾಡಿದ್ಲು. ಆದರೆ ದೋ ಎಂದು ಮಳೆ ಶುರುವಾಯಿತು, ಮಗ ಸಿಗಲಿಲ್ಲ. ಆದರೂ ಇಡೀ ಪಾರ್ಕ್ ಸುತ್ತಮುತ್ತ ಕೂಡ ಹುಡುಕ್ದವಳಿಗೆ ಮಗ ಸಿಗಲೇ ಇಲ್ಲ. ಚಿಂಟು ಚಿಂಟು ಎಂದು ಎಲ್ಲೆಡೆ ಶ್ರೇಯ ಮಗನನ್ನ ಹುಡುಕಿ ಹುಡುಕಿ ಸುಸ್ತಾಗಿ ಜೋರಾಗಿ ಸುರಿಯುತ್ತಿದ್ದ ಮಳೆಯ ಮಧ್ಯೆಯೇ ಅಳುತ್ತಾ ಕೂತಳು. ಅವಳನ್ನು ನೋಡಿ ಗುಸುಗುಸು ಅನ್ನೋರು ಬಿಟ್ಟರೆ ಏನಾಯಿತು ಎಂದು ಕೇಳೋಕೆ ಬರಲೇ ಇಲ್ಲ ಯಾರು. ಮುಂದೆ ಎಲ್ಲೋದ ಹಾಗಾದ್ರೆ ಚಿಂಟು? ಇದ್ದಿದ್ದು ಅವಳಿಗೆ ಅಂತ ಅವಳ ಕೂಸು ಮಾತ್ರ. ಈಗ ಅದು ಕೂಡ ಮಿಸ್ ಆದರೆ ಅವಳ ಪರಿಸ್ಥಿತಿ ಏನು? ಅಥವಾ ಚಿಂಟು ಬಚಾವಾಗ್ತಾನಾ? ಬಚಾವಾದರೆ ಯಾರು ಅವನನ್ನು ಕರ್ಕೊಂಡು ಬರ್ತಾರೆ? ಮತ್ತೆ ತ್ರಿಶೂಲ್ ಎಂಟ್ರಿ ಏನಾದರೂ ಆಗತ್ತಾ? ಏನಾಗತ್ತೆ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.